ರಾತ್ರಿ ಕರೆಕ್ಟ್ ಎಷ್ಟಪ್ಪ ಅಂದ್ರೆ ಹನ್ನೆರಡು ಗಂಟೆ ಆಗಿತ್ತೆ ಮನೆ ಕಡೆ ಬಂದಾಗ. ಬಂದು ಇಲ್ಲಿ ನೋಡ್ರಿ ಹಿಂಗೆ ಕಲ್ಲಿಟ್ಟೀನಿ, ಯಾಕಂದ್ರೆ ನೀರದು ನಿಂದಿರಬಾರ್ದು ಅಂತ ಹೇಳಿ ಕಲ್ಲಿಟ್ಟಿದ್ದೆ. ಅದಕ್ಕೆ ಈಗ ಕಲ್ಲು ಗಿಲ್ಲು ತಕ್ಕೊಂಡು ಹೋಗೋನೀಗ ಸೀದಾ ಅನ್ಲೋಡ್ ಮಾಡೋಕೆ ಸಿಟಿ ಒಳಗೆ. ಫೈನಲ್ ಆಗಿ ಇಲ್ಲೇ ಖಾಲಿ ಮಾಡಾಕತ್ತಾರ. ಅಣ್ಣ ನಿಮ್ಮ ಹೆಸರು ರೀ? ಈಶ್ವರ್ ಅಣ್ಣಾರ. ನಮ್ಮ ಗಾಡಿ ಖಾಲಿ ಮಾಡತ್ತಾರ ಪಾಪ. ರಾತ್ರಿ ಹನ್ನೊಂದು ಗಂಟೆಗೆ ಪೂರಾ ಫ್ಯಾಕ್ಟ್ರಿ ಬಂದೈತಿ, ಇವ್ರು ಇಲ್ಲೇ ಮುಕ್ಕೊಂತಾರ ಅಂತೇಳಿ ಪಾಪ ಇವ್ರು ನಂಬರ್ ಕೊಟ್ರೆ. ಅದಕ್ಕೆ ಈಗ ಖಾಲಿ ಮಾಡತ್ತೀವಿ. ಹಗ್ಗ ತಡ್ಪಲದು ಎಲ್ಲ ಹುಚ್ಚೀವಿ. ಬಡ ಬಡ ಖಾಲಿ ಮಾಡಿ ಮತ್ತೆ ಹುಬ್ಳಿಗೆ ಹೋದ್ರತಿಗೆ. Welcome back to my channel. ಇವತ್ತು ಎಷ್ಟನೇ ತಾರೀಕು ಅಂದ್ರೆ ಹದಿನೈದನೇ ತಾರೀಕು ಬೆಳಗ್ಗೆನ ಎದ್ದು ಸೀದಾ ಕಂಪ್ನಿಗೆ ಬಂದಿದ್ವಿ. ಬಂದ ಕೂಡಲೇ ಟೈಮಿಗೆ ಒಂದು ಗಂಟೆ ಆತ. ನಮ್ಮದ ಪಾಳೆ ಇತ್ತು ಮೊನ್ನೆಯಿಂದನೂ ಶನಿವಾರಿಂದ. ಅದಕ್ಕೆ ಈಗ ಲೋಡಿಂಗ್ ಬಂದೈತಿ. ಎಲ್ಲಂದ್ರೆ ಬೆಳಗಾವ್ ಅಂತ ಹೇಳ್ಯಾರ. ಅದಕ್ಕೆ ಗಾಡಿ ಹಚ್ಚೋನಿಗೆ ಮಟ್ರಲ್ ತೆಗಿಯತ್ತಾರ ನೋಡ್ರಿ ಹಿಂದೆ. ಬರ್ರಿ ಈಗ ಮೊದ್ಲು ಗಾಡಿ ಹಚ್ಚೋಣ. ಪಳಕ ಅದು ಓಪನ್ ಮಾಡೀನಿ. ಬರ್ರಿ ಈಗ ಸೀದಾ ಲೋಡಿಂಗ್ ಪಾಯಿಂಟಿಗೆ ಮೊದ್ಲು ಗಾಡಿ ಹಚ್ಚೋನಿಗೆ. ಗಾಡಿ ಹಚ್ಚಿ ಲೋಡ್ ಮಾಡ್ಸೋಣ. ಇಲ್ಲೇ ಗಾಡಿ ಹಚ್ಚೋನಿಗೆ. ಫೈನಲ್ ಆಗಿ ಗಾಡಿ ಲೋಡಿಂಗ್ ಪಾಯಿಂಟಿಗೆ ಹಚ್ಚೀನಿ. ಲೋಡ್ ಮಾಡತ್ತಾರ. ಸೋಫಾ ಮತ್ತು ಬಾಕ್ಸ್, ಮ್ಯಾಟ್ರಸ್, ಚೇರು ಎಲ್ಲ ಅದಾವ ಈಗ ಅದ್ರಾಗ. ಇವರು ಏನೋ ಮಾತಾಡಕತ್ತಾರ ಇವರು. ಇವರು ಅಷ್ಟರು ಗಾಡಿ ಅದಾವ, ಆದ್ರೆ ನಮ್ದು ಪಾಳೆ ಐತಲ್ಲ ಅದಕ್ಕೆ ಹಚ್ಚೀವಿ. ಫೈನಲ್ ಆಗಿ ಪೂರ ಗಾಡಿ ಲೋಡತ್ತ. ಹಗ್ಗ ತಾಳ್ಪಲದು ಹಾಕಿ ರೆಡಿ ಮಾಡೀನಿ. ಪಾರ್ಟಿಗೆ ಫೋನ್ ಮಾಡ್ಬೇಕು. ಫೋನ್ ಮಾಡಿ ಖಾಲಿ ಮಾಡೋದಾದ್ರೆ ಇವತ್ತು ಖಾಲಿ ಮಾಡ್ಬೇಕು ಈಗ ಇದನ್ನು. ನೋಡ್ರಿ ಪೂರ್ತಿ ಹಗ್ಗ ತಾಳ್ಪಲದು ಹಾಗೆ ನಿಂದ್ರಿಸ್ಬಿಟ್ಟೀನಿ. ಈಗ ಮಳೆ ಭಾಳ ಅಂತೂ ಐತಿ, ನಾವು ಲೋಡ್ ಮಾಡ್ಬೇಕಾರೆ ಬರಾಕತ್ತೈತೆ. ಅದ್ರ ಸಂಬಂಧ ಹಗ್ಗ ತಾಳ್ಪಲದು ಹಾಕೀವಿ. ಈಗ ಬರ್ರಿ ಈಗ ಬಿಲ್ ಕೇಳೋನು, ಬಿಲ್ ಬಂದಿರೋ ತೊಗೊಂಡು ಹೋದ್ರಾತ. ಫೈನಲ್ ಆಗಿ ಬಿಲ್ ಅದು ಎಲ್ಲ ಕೊಟ್ರೆ. ಅದಕ್ಕೆ ಈಗ ಪಾರ್ಟಿಗೆ ಫೋನ್ ಮಾಡಿದ್ವಿ. ಅವ್ರ ಬರ್ರಿ ಸರ್ ಐದು ಗಂಟೆ ಮಟ್ಟ ಖಾಲಿ ಮಾಡ್ತೀವಿ ಅಂದಾರ. ನಮ್ದು ಮೂರು ಪಾಯಿಂಟ್ ಲೋಡ್ ಆಗೈತಿ, ಎರಡು ಪಾಯಿಂಟ್ ಆಗಿದೆ ಮೊದ್ಲ, ಆದ್ರೆ ಈಗ ಮೂರು ಪಾಯಿಂಟ್ ಲೋಡ್ ಆಗೈತಿ. ಅದಕ್ಕೆ ಈಗ ಖಾಲಿ ಮಾಡಕ್ಕೆ ಹೊಂಟೇನಿ. ಬರ್ರಿ ಹೋಗೋಣ ಈಗ ಸೀದಾ ಬೆಳಗಾವಿ ಇಲ್ಲಿಂದ. ಡೀಸೆಲ್ ಹಾಕ್ಸ್ಕೊಂಡ್ ಬಂದೆ ಈಗ ಹೋಗಿ ಇಲ್ಲೇ ಪೆಟ್ರೋಲ್ ಪಂಪಿಗೆ. ನೋಡ್ರಿ ಇಲ್ಲೇ ಮಳೆ ಎಲ್ಲ ಆಗಿ ಹೋಗೈತಿ ಈಗ ಜಸ್ಟ್. ಹಂಗ ಹೊಂಟೇನಿ ನಾ. ಈಗ ಎಲ್ಲಿದೇನಪ್ಪ ಅಂದ್ರೆ ನೇಕಾರ ನಗರ ಕಡೆ ಇದೀನಿ. ಕಂಪನಿಯಿಂದ ಬಿಟ್ಟೇನಿ ಈಗ ಬಿಲ್ ಗಿಲ್ ತೊಗೊಂಡೆ. ಇಲ್ಲೇ ನೋಡ್ರಿ ಧಾರವಾಡದಾಗ ಕೃಷಿ ಮೇಳ ಐತಿ ಇವತ್ತು. ಎಷ್ಟಂದ್ರೆ ಇವತ್ತು ಲಾಸ್ಟ್ ಡೇಟ್ ಇರ್ಬೋದು ಇದು. ಅದಕ್ಕೆ ಗಾಡಿ ಪಾರ್ಕಿಂಗ್ ಎಲ್ಲಿ ಮಠ ಮಾಡ್ಯಾರ ನೋಡ್ರಿ. ಇದು ಧಾರವಾಡ ಕೃಷಿ ವಿಜ್ಞಾನ ಕಾಲೇಜ್ ಒಳಗೆ ಐತಿ ಇದು ಪಾರ್ಕಿಂಗ್. ನೋಡ್ರಿ ಇಲ್ಲಿ ಬಸ್, ಗೌರ್ಮೆಂಟ್ ಬಸ್ ಅದು ಎಲ್ಲ ಮೇನ್ ಹೈವೇ ಇದೆ. ಇಲ್ಲಿಂದ ಒಂದು ಐದು ಆರು ಕಿಲೋಮೀಟ್ರ್ ಐತದ, ಅಷ್ಟು ದೂರ ಐತಿ. ಆದರೂ ಗಾಡಿ ಪಾರ್ಕಿಂಗ್ ನೋಡ್ರಿ ಇಲ್ಲಿ ಎಷ್ಟು ಮಾಡ್ರ. ಈಗ ಎಲ್ಲಿದೆ ಅಂದ್ರೆ ಧಾರವಾಡ ಟೋಲ್ ಇತ್ತಲ್ಲಿದೆ, ನರೇಂದ್ರ ಕ್ರಾಸ್ ಅದು, ಅಲ್ಲಿ ಮಠ ಅದನ್ನ ಈಗ ಮೂರು ಗಂಟೆ ಟೈಮ್ ನೋಡ್ರಿ. ಇದು ಪಾರ್ಕಿಂಗ್ ನೋಡ್ರಿ, ಇದು ಯಾವ ನಮೂನಿ ಮಾಡ್ರಿ. ಎಲ್ಲ ಹೊಲ ಗಿಲ ಎಲ್ಲ ಬರೀ ಪಾರ್ಕಿಂಗಿಗೆ ತೊಗೊಂಡಿರ್ತಾರೆ ಇದು ಅಷ್ಟು. ಕೃಷಿ ಮೇಳ ಸಂಬಂಧ ಬಸ್ ಸದ್ಯ ಮಾಡ್ಕೊಂಡ್ ಬಂದಿರ್ತಾರ ಎಲ್ಲ ಬಾಡಿಗೆ ಕೊಟ್ಟು ಕೊಟ್ಟು ರೈತರು.
ನೋಡ್ರಿ, ಇದೆಲ್ಲ ಪಾರ್ಕಿಂಗ್ ಪೂರ. ಎಲ್ಲಿಂದ ನೋಡ್ತೀರಿ ಅಲ್ಲಿ ಮಟನು ಹಿಂದೆ ಪೂರ ಪಾರ್ಕಿಂಗ್. ಇನ್ನೂ ಐತಿ, ಇನ್ನೂ ಆ ಬ್ರಿಡ್ಜ್ ಮಟನು ಇರ್ತೈತಿ. ನೋಡ್ರಿ, ಇಲ್ಲೆಲ್ಲ ಕ್ರೂಸರ್ ಗಾಡಿ ಎಲ್ಲ ಪೂರ ಪಾರ್ಕಿಂಗ್. ಯಾಕಂದ್ರೆ ಹಿಂಗೆ ಧಾರವಾಡ ಒಳಗೆ ಬಿಡಂಗೇನಿಲ್ಲ ಗಾಡಿ, ಎಲ್ಲ ಹಿಂಗೆ ಬಿಡ್ತಾರ. ಅದ್ರ ಸಂಬಂಧ ಇಷ್ಟು ಜಾಮ್ ಆಗಿರ್ತೈತೆ ಅದು. ಏನೇ ಇಲ್ಲ ಅಂದ್ರು ಒಂದು ಕಿಲೋಮೀಟರ್ ಮ್ಯಾಗಾರ ಇರ್ತೈತಿ ಪಾರ್ಕಿಂಗ್ ಇಲ್ಲಿ. ನೋಡ್ರಿ, ಇಲ್ಲಿ ಇದೇ ಸಿಟಿ ಒಳಗೆ ಹೋಗತಿ, ಅಲ್ಲಿ ಬ್ರಿಡ್ಜ್ ಬುಡಕ್ಕೆ ಹಾಸಿ ಹೋದ್ರೆ ಎಲ್ಲ ಕಡೆ ಪೂರ ಟ್ರಾಫಿಕ್. ನೋಡ್ರಿ, ಇಲ್ಲಿ ಮೇನ್ ಹೈವೇದಾಗ ಸತ್ಯ ಟ್ರಾಫಿಕ್ ಎಲ್ಲ ಕಡೆ ಪೂರ ಇದನ್ನ ಮಾಡಿಬಿಟ್ರ. ಇನ್ನೂ ನಮಗೆ ಬೆಳಗಾವಿ ಇಲ್ಲಿಂದ ಎಪ್ಪತ್ತೆರಡು ಕಿಲೋಮೀಟ್ರ್ ಐತಿ. ಒಂದು ಕಿಲೋಮೀಟ್ರ್ ಬರೀ ಪಾರ್ಕಿಂಗ್ ಆಕೈತಿ ಇದು. ನೋಡ್ರಿ, ಇಲ್ಲೆಲ್ಲ ಒನ್ ವೇದಾಗ ಬರತ್ತ ಬಸ್. ಇದ ಸಿಟಿ ಒಳಗೆ ಹೋಗೋ ರೋಡ್ ಎಲ್ಲ ಇಲ್ಲಿ ಜಾಮ ಇರ್ತೈತಿ ಪೂರ. ಈಗ ಒಂದಲ್ಲ ಎರಡು ಕಿಲೋಮೀಟ್ರ್ ಆತ ಪೂರ ಪಾರ್ಕಿಂಗ್ ಮಾಡ್ರ ನೋಡ್ರಿ ಲೆಫ್ಟ್ ಸೈಡ್. ಇನ್ನೂ ಅದಾವ ಇಲ್ಲಿ ಮುಂದೆ ಗಾಡಿ. ಎಷ್ಟು ಈ ಸಲ ಭಾರಿ ಹೈಯೆಸ್ಟ್ ಆಗೈತಿ. ಯಾಕಂದ್ರೆ ನಾಲ್ಕು ದಿನ ಐತಿ ಇದು ಈ ಸಲ. ಪ್ರತಿ ಸಲ ಎರಡು ದಿನ ಇರ್ತೈತೆ, ಈ ಸಲ ನಾಲ್ಕು ದಿನ ಇದ್ದಿದ್ದಕ್ಕೆ ಇವತ್ತು ಲಾಸ್ಟ್ ಡೇಟ್ ಇರ್ಬೋದು ನನಗನ್ಸೋ ಮಟ್ಟಿಗಿದೆ. ಅದ್ರ ಸಂಬಂಧ ಇಷ್ಟು ಪಾರ್ಕಿಂಗ್ ನೋಡ್ರಿ ಇಲ್ಲೆಲ್ಲ ಗಾಡಿ. ನೋಡ್ರಿ, ಮತ್ತೆ ಅಲ್ಲಿಂದ ಮಳಿ ಹೋಗಿದ್ದೆ, ಎಮ್ ಕೆ ಹುಬ್ಬಳ್ಳಿ ಸಮೀಪ ಬಂದೇನೀಗ. ಈಗ ಚಲೋ ಆಗೈತೆ ಮಳಿ. ನಾವ ಇಲ್ಲೇ ಈಗ ಬೈಪಾಸ್ ಬಿಟ್ಟೆ, ಇಲ್ಲೇ ಕೆಳಗಿಳೀನೀಗ. ಕೆಳಗಿಳಿದಿಲ್ಲ ಊರಾಗ ಹೋಗೋನೀಗ, ಯಾಕಂದ್ರೆ ಬೇಡ ಅಲ್ಲೊಂದು ಟೋಲ್ ಹತ್ತೈತಿ, ಅದ್ರ ಸಂಬಂಧ ಟೋಲ್ ತಪ್ಸಕ್ಕೆ ಹಿಂಗೆ ಹೋಗೋದೀಗ. ಇನ್ನೂ ಮೂವತ್ತೊಂದು ಕಿಲೋಮೀಟ್ರ್ ಐತಿ ನಮಗೆ ಬೆಳಗಾವ. ಹಿಂಗಾದ್ರೆ ಇನ್ನೂ ನಲ್ವತ್ತು ಕಿಲೋಮೀಟ್ರ್ ಆಕೈತಿ. ಬರ್ರಿ, ಕರೆಕ್ಟ್ ನಮಗೆ ಇನ್ನೂ ಹತ್ತು ಕಿಲೋಮೀಟ್ರ್ ಐತಿ ಬೆಳಗಾವ. ನೋಡ್ರಿ, ಇಲ್ಲೇ ವಿಧಾನಸಭಾ ಹೆಂಗೆ ಕಾಣ್ತೈತಿ. ಈಗ ಡೇ ನೋಡ್ರಿ, ಹೊಳ್ಳಿ ಹೋಗ್ಬೇಕಾದ್ರೆ ಲೈಟಿಂಗ್ ಮಸ್ತ್ ಮಾಡ್ರ ಅದಕ್ಕೆ, ಅದನ್ನು ತೋರಿಸ್ತೇನೆ ಹೊಳ್ಳಿ ಹೋಗ್ಬೇಕಾರೆ. ನೋಡ್ರಿ, ಬೆಳಗಾವಕ್ಕೆಲ್ಲ ಮಳಿ ಆಗತೈತಿ ಇಲ್ಲಿ, ಈಗ ಬರತೈತಿ ಮತ್ತೆ. ನಾವೀಗ ಕರೆಕ್ಟ್ ಬೆಳಗಾವ್ ರೀಚ್ ಆದೆ. ಇದ ಹೈವೇ ಬಿಟ್ಟು ಇಲ್ಲೇ ಲೆಫ್ಟ್ ಇಳಿಬೇಕು. ಲೆಫ್ಟ್ ಇಳ್ದ ಸೀದಾ ಸಿಟಿ ಒಳಗೆ ಹೋಗ್ಬೇಕು, ಕಡೆ ಬಜಾರ್ ಕಡೆ. ಯಾಕಂದ್ರೆ ಹಿಂಗೆ ಹೋಗಿದ್ದೆ ಅಲ್ಲೇ ರೋಡ್ ಮಾಡಕತ್ತಾರ, ಟ್ರಾಫಿಕ್ ಭಾಳ ಆಕತ್ತಲ್ಲಿ, ಅದ್ರ ಸಂಬಂಧ ಬ್ಯಾಡ ಅಂತೇಳಿ ಈ ರೋಡ್ಲಿ ಹೊಂಟೇನಿಗೆ. ಇದು ಟ್ರಾಫಿಕ್ ಆಕೈತಿ ಸಿಂಗಲ್ ರೋಡ್, ಆದ್ರೆ ಏನು ಮಾಡಕ್ಕೆ ಬರಂಗಿಲ್ಲ, ಹಿಂಗೆ ಹೋದ್ರೆ ಬೆಟ್ರ್ ಅನ್ಸುತ್ತೆ, ಅದಕ್ಕೆ ಹಿಂಗೆ ಹೊಂಟೇನೆ. ಈಗ ಟೈಮ್ ಈಗ ಕರೆಕ್ಟ್ ನಾಲ್ಕೂವರೆ ಆಗೈತೆ ನೋಡ್ರಿ, ಬೆಳಗಾವ್ ರೀಚ್ ಆಗಿ ನಾಳೆ.
ಫೈನಲ್ ಆಗಿ ಬೆಳಗಾವಿ ಸಿಟಿ ಒಳಗೆ ಎಂಟ್ರಿ ಅದೇ. ಈಗ ಎಲ್ಲಿದೆ ಅಂದ್ರೆ ಇದು ಪ್ರಕಾಶ್ ಥಿಯೇಟ್ರ್ ಐತಿ ನೋಡ್ರಿ, ಅಲ್ಲಿದೇನಿ. ಹಿಂಗೆ ಸೀದಾ ಹೋಗ್ಬೇಕು, ಸೀದಾ ಹೋಗಿ ಎಪ್ಪತ್ತಿ ಲೆಫ್ಟ್ ಇಳಿದು ಮತ್ತೆ ರೈಟ್ ಹೊಡಿಬೇಕು. ಪೂರಾ ಮಾರ್ಕೆಟ್ನಾಗ ಐತಿ ಈಗ ಇದು. ಅದ್ರ ಸಂಬಂಧ ಈಗ ಇಲ್ಲಿ ವಿಡಿಯೋ ಮಾಡತ್ತೀನಿ. ಬರ್ರಿ ಈಗ ಸೀದಾ ಅವ್ರ ಅಂಗಡಿ ಕಡೆ ಹೋಗಿ ಸಿಗ್ತೇನೆ ನನಗೆ ನಿಮಗೆ. ಫೈನಲ್ ಆಗಿ ಅಂಗಡಿ ಕಡೆ ರೀಚ್ ಆಗೀನಿ. ಅದು ಅಂಗಡಿ ಎಲ್ಲ ಇದೆ ಗುಡಾನ, ಆದ್ರೆ ನಮ್ಮ ಗಾಡಿ ಇಲ್ಲಿ ಐತಿ. ಪೂರಾ ಹಗ್ಗ ತಡ್ಪಲಿಗೆ ಹುಚ್ಚುನ ಹುಚ್ಚಿ ಬಡ ಬಡ ಇಲ್ಲಿ ಅನ್ಲೋಡ್ ಮಾಡ್ತಾರೆ. ಇದು ಒಂದೇ ಪಾಯಿಂಟ್ ನಮ್ದು, ಇನ್ನೂ ಎರಡು ಪಾಯಿಂಟ್ ಅದಾವ ಖಾಲಿ ಮಾಡುವ. ಬರ್ರಿ ಹಗ್ಗ ತಡ್ಪಲ್ ಹುಚ್ಚುನ. ಫೈನಲ್ ಆಗಿ ಟೈಮ್ ಏಳು ಗಂಟೆ ಆತ. ನಮ್ದು ಒಂದು ಪಾಯಿಂಟ್ ಖಾಲಿ ಆತಿ. ಈಗ ಇನ್ನೂ ಎರಡು ಪಾಯಿಂಟ್ ಅದಾವೆ. ಬರೀ ಇನ್ನೊಂದು ಪಾಯಿಂಟ್ ಇಲ್ಲೇ ಐತಿ, ಮುಂದೋಗಿ ಲೆಫ್ಟ್ ಹೊಡಿಬೇಕು. ಅದು ನೀಲ್ಕಮಲದ. ಇಲ್ಲೇ ನೋಡ್ರಿ, ಈದ್ ಮಿಲಾದ್ ಹಬ್ಬ ಮೊನ್ನೆ ಆಯ್ತಲ್ಲ, ಡೆಕೋರೇಷನ್ ಹೆಂಗೆ ಮಾಡ್ರ, ಪೂರಾ ಲೈಟಿಂಗ್ ಇದೆ. ಇಲ್ಲೇ ಲೆಫ್ಟ್ ಹೊಡಿಬೇಕು ನಾವು. ನೋಡ್ರಿ ಅಲ್ಲಿ ಫೋನ್ಯಾಗ ಅಷ್ಟು ಕ್ಲಿಯರ್ ಕಾಣಂಗಿಲ್ಲ ಅನ್ಸ್ತೈತಿ, ಯಾಕಂದ್ರೆ ಅಷ್ಟು ಮಸ್ತ್ ಮಾಡ್ರ ಲೈಟಿಂಗ್. ನಾವು ಇಲ್ಲೇ ಲೆಫ್ಟ್ ಹೊಡಿಬೇಕು. ಟ್ರಾಫಿಕ್ ಆತು ನೋಡ್ರಿ ಇಲ್ಲಿ. ನೋಡ್ರಿ ಪೂರಾ ಲೈಟಿಂಗ್ ಈ ಪೂರ ಏರಿಯಾ ತುಂಬ ಮಾಡಿಬಿಟ್ರ. ಒಂದು ಸೈಡ್ ರೋಡ್ ಬಂದ್ ಮಾಡಿಬಿಟ್ರ ಪೂರ. ನೋಡ್ರಿ ಇಲ್ಲೇ ಇಲ್ಲೇ ಮೇನ್ ಇರ್ಬೋದು ಈದ್ ಮೇಲೆ ಆದದ್ದು. ನೋಡ್ರಿ ಅಲ್ಲಿ ಹೆಂಗೆ ಮಾಡ್ರ ಪೂರ. ಬರ್ರಿ ಈಗ ಎರಡು ಪಾಯಿಂಟ್ ಖಾಲಿ ಆದವು, ಇನ್ನೊಂದು ಪಾಯಿಂಟಿಗೆ ಹೋಗಿ ಸಿಗ್ತೇನೆ ನಿಮಗೆ. ಯಾಕಂದ್ರೆ ಅಲ್ಲಿ ಟ್ರಾಫಿಕ್ ಭಾಳ ಐತಿ, ಇದೇ ರೋಡ್ನಾಗ ಇರ್ತದ ಅದ್ರ ಸಂಬಂಧ. ಫೈನಲ್ ಆಗಿ ಮೂರು ಪಾಯಿಂಟ್ ಖಾಲಿ ಆತೆ. ಮೂರು ಪಾಯಿಂಟ್ ಖಾಲಿ ಮಾಡಿದ್ಯಾ. ಇದೇ ಬಿಲ್ಡಿಂಗ್ ನೋಡ್ರಿ, ಇದು ಮುಂದೆ ಕಾಣ್ತೈತಲ್ಲ, ಇಲ್ಲೇ ಐತೆ. ಇಲ್ಲೇ ಇಳಿಸೋದಿರ್ತದೆ, ಆದ್ರೆ ಅವ್ರದ್ದು ಅಲ್ಲಿ ಬೇರೆ ಕಡೆ ಕರ್ಕೊಂಡು ಹೋದ್ರು. ಇದೇ ಬಿಲ್ಡಿಂಗಿಂದ ಅದು ಮಟ್ರೆಲ್ಲ ಇಳಿಸಿ ಬಂದೆ ಈಗ ಅಲ್ಲಿ. ಅಲ್ಲಿಂದ ಖಾಲಿ ಮಾಡಿ ಸೀದಾ ಈಗ ಹೈವೇ ಹತ್ತೀನಿ. ಹೈವೇ ಹತ್ತಿ ಮತ್ತೆ ಇಲ್ಲಿ ಆಟೋ ನಗರಕ್ಕೆ ಹೋಗೋಣ. ಅಲ್ಲಿ ಒಂದು ಸ್ವಲ್ಪ ಲೋಡಿಂಗ್ ಹೇಳ್ಯಾರ, ಇದ್ರೆ ಲೋಡಿಂಗ್ ಮಾಡ್ಕೊಂಡು ಹೋದ್ರಾತ. ಬರ್ರಿ ಹೋಗೋಣ. ಇಲ್ಲೇ ಲೆಫ್ಟ್ ಇಳಿಬೇಕು, ಮುಂದೆ ಇಳಿದು ಹೋಗ್ಬೇಕು. ಫೈನಲ್ ಆಗಿ ಮೂರು ಪಾಯಿಂಟ್ ಖಾಲಿ ಆತ್ ನಮ್ಮದು ಬೆಳಗಾವಿ. ಖಾಲಿ ಮಾಡಿ ಇಲ್ಲೇ ಒಬ್ಬರಿಗೆ ಫೋನ್ ಹಚ್ಚಿದ್ಯಾ, ಅವ್ರ ಲೋಡ್ ಐತಪ್ಪ ಬಾ ಅಂತಂದ್ರ. ಅದಕ್ಕೆ ಈಗ ಅಲ್ಲೇ ಲೋಡ್ ಮಾಡಕ್ ಹೊಂಟೀನಿ. ಬರ್ರಿ ಎಲ್ಲಿ ಹೊಂಟೀನಿ ಏನ್ ತಾನ ಅಂತೇಳಿ ಮುಂದೆ ಹೇಳ್ತೀನಿ ಅಲ್ಲ. ಈಗ ಆಟೋ ನಗರಕ್ಕೆ ಬಂದೇನಿ. ಈಗ ಆಟೋ ನಗರಕ್ಕೆ ಬಂದು ಇಲ್ಲಿಂದ ಲೋಡ್ ಐತೆ ಅಂದ್ರೆ ಅದಕ್ಕೆ ಲೋಡಿಂಗ್ ಮಾಡ್ಕೊಳಕ್ಕೆ ಬಂದೇನಿ. ಏನಂದ್ರೆ ಪಿಜ್ಜಾ ಬಾಕ್ಸ್ ಅವು, ರಟ್ಟಿನ ಬಾಕ್ಸ್, ತಾರ್ಯಾಳ ಪ್ಲಸ್ ಹುಬ್ಳಿ ಅಂದಾರ ಈಗ ಅವ್ರು. ಅದಕ್ಕೆ ಲೋಡ್ ಮಾಡಕತ್ತಾರ ಈಗ ಅಲ್ಲಿ.
ಐದಾದಲ್ಲ, ಇನ್ನೊಂದು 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 ಕೊಡಪ್ಪು.
ಈ ಮುಂದೆ ಎಟ್ ಬರ್ತಿದ್ದೈತಿ ನೋಡಿ ಇಲ್ಲಿ. ಶ್ರವಣ, ಇಲ್ಲ ನೋಡಿ, ನಿನ್ ನಿನ್ನ ಅಪೋಸಿಟ್ ನಿನ್ನ ಅಪೋಸಿಟ್.
ಒಂಬತ್ತು ನಂಬರ್.
ಹಾಂ ರೀ, ಅವರು ಇವ್ರ ರೀ, ಇವ್ರ ಮಾವಾರ ಅದಾರಲ್ರಿ, ಅವರ ಹೇಳಿ ಕಳ್ಸಿದ್ರು.
ಯಾರು ಹೇಳಿದ್ರು ನಿಮ್ಗೆ?
ಟೈಮ್ ಎಂಟೂವರೆ ಆತ. ಪೂರಾ ಗಾಡಿ ಲೋಡ್ ಆತು ನಮ್ದು. ಏನಪ್ಪ ಲೋಡ್ ಮಾಡೀನಿ ಅಂದ್ರೆ ಇವು ಪಿಜ್ಜಾ ಬಾಕ್ಸ್, ರಟ್ಟಿನ ಬಾಕ್ಸ್ ಬರ್ತಾವಲ್ಲ ಪಿಜ್ಜಾಕ್ಕೆ, ಅವ ಲೋಡ್ ಮಾಡೀನಿ. ಬೆಳಗಾವಿಂದ ಆಟೋ ನಗರಿಂದ ಲೋಡ್ ಮಾಡ್ಕೊಂಡು ಸೀದಾ ಎರಡು ಪಾಯಿಂಟ್ ಅಂತ ಹೇಳ್ಯಾರ, ತಾರ್ಯಾಳ ಪ್ಲಸ್ ಹುಬ್ಳಿ ಅಂತ ಹೇಳ್ಯಾರ. ನೋಡ್ರಿ ಇಲ್ಲಿ ಪೂರ ಲೋಡ್ ಆಗೈತೆ ಗಾಡಿ. ಹಗ್ಗ ತಡ್ಪಲ್ ಹಾಕೀನಿ ನೋಡ್ರಿ, ಇಲ್ಲೇ ಪೂರ ಹಗ್ಗ ತಡ್ಪಲ್ ಅದೆಲ್ಲ ಪೂರ ಪ್ಯಾಕ್ ಮಾಡಿಬಿಟ್ಟೀನಿ. ಯಾಕಂದ್ರೆ ಪೂರ ರಟ್ಟಿನ ಬಾಕ್ಸ್ ಇದೆ, ತೊಯ್ಬಾರ್ದು. ಅದ್ರ ಸಂಬಂಧ ರಂಜಾನಂದು ನಂದು ಎರಡು ಕಡೆ ತಡ್ಪಲ್ ಹಾಕೀನಿ. ಬರ್ರಿ ಈಗ ಹೋಗೋಣ ಇಲ್ಲಿಂದ ಸೀದಾ. ಎಂಟೂವರೆ ಆತೀಗ. ಪಾರ್ಟಿಗೆ ಫೋನ್ ಹಚ್ಬೇಕು, ತಾರ್ಯಾಳದಾಗ ಖಾಲಿ ಮಾಡ್ತೀನಿ ಅಂದಾರ ನೈಟ್. ನೋಡೋಣ. ಬಿಲ್ ಗಿಲ್ಲದು ಎಲ್ಲ ಕೊಟ್ರೆ ತೊಗೊಂಡೀಗ ಹೈವೇಗೆ ಟಚ್ ಆಗೀನಿ. ಪಾರ್ಟಿ ನೋಡಿದ್ರೆ ಫೋನ್ ಮಾಡಿದ್ರೆ ಖಾಲಿ ಮಾಡಂಗಿಲ್ಲ ಅಂತಂತಂದ್ರೆ ಪಾಪ ಅನ್ನಕ್ಕೆ. ಆಮ್ಯಾಗ ಈಗ ಬಂದು ಫೋನ್ ಮಾಡ್ರಿ ನೋಡೋಣ, ಖಾಲಿ ಮಾಡೋದಾದ್ರೆ ಮಾಡ್ತೇವೆ ಅನ್ನಕತ್ತಾರ. ಟೈಮಿಗೆ ಇಲ್ಲೇ ಒಂಬತ್ತು ನಲ್ವತ್ತಾತ. ನೋಡೋಣ ಎಷ್ಟೊತ್ತಾಕತಿ ಅಲ್ಲಿ ಮಠ ಹೋಗಿ ರೀಚ್ ಆಗಕ್ಕೆ. ಹತ್ತುವರೆ ಪೌಣೆ ಹನ್ನೊಂದು ಆಗ್ಬೋದು ತಾರ್ಯಾಳಕ್ಕೆ ಹೋಗ್ಬೇಕಂದ್ರೆ. ಬರ್ರಿ ಹೋಗೋಣ ಈಗ ಇಲ್ಲಿಂದ ನಾಸ್ತಾಪ. ಅಲ್ಲಿಂದ ಲೋಡ್ ಮಾಡ್ಕೊಂಡು ಸೀದಾ ಈಗ ಬೆಳಗಾವ್ ದಾಟಿ ಘಾಟ್ ಇಳ್ಯಾತೇನ ಈಗ. ಹಿರೇಬಾಗೇವಾಡಿದೈತಲ್ಲ ಅದ ಘಾಟ್ ಇದೆ, ಅದನ್ನ ಇಳ್ದೆ ಹೊಂಟೇನ ಈಗ. ಬೆಳಗಾವ್ ಅಲ್ಲಿಂದ ಬಿಟ್ಟವ ಸೀದಾ ಈಗ ಟೋಲಿಗೆ ರೀಚ್ ಆದೆ. ಟೋಲ್ನಾಗ ಅದೀನಿ. ಎಲ್ಲಿದ್ದೀನಪ್ಪ ಅಂದ್ರೆ ಹಿರೇಬಾಗೇವಾಡಿ ಟೋಲ್ ಇದೆ. ಅದ ಟೋಲ್ ಒಂದು ಸೈಡ್ ದೊಡ್ಡ ಅಮೌಂಟಿಂದ ಐತಿ, ನೂರ ತೊಂಬತ್ತು ರೂಪಾಯಿ ಆಕೈತಿ. ಆಗಲಿ ಇದನ್ನು ಕಟ್ ಮಾಡ್ಕೊಂಡು ಹೋಗ್ಬೇಕು ಅರ್ಜೆಂಟ್ ಇವತ್ತು. ಕರೆಕ್ಟ್ ಟೈಮ್ ಒಂಬತ್ತುವರೆ ಆತ. ಕಿತ್ತೂರು ರೀಚ್ ಆದನ ಈಗ. ಇನ್ನೂ ಊಟ ಅದು ಏನು ಮಾಡಿಲ್ಲ. ನೋಡೋಣ, ಪಾರ್ಟಿ ಖಾಲಿ ಮಾಡ್ತೇನೆ ಬಂದು ಫೋನ್ ಹಚ್ಚಿರಿ ಅಂತಂದ್ರೆ ಅದಕ್ಕೆ ಅರ್ಜೆಂಟ್ ಖಾಲಿ ಮಾಡಿ ಸೀದಾ ಮನೆಗೆ ಹೋದ್ರದಂತೆ ಹೋಗೋನಿಗೆ. ನೋಡೋಣ ಏನು ಮಾಡ್ತಾರೆ ಏನು. ಖಾಲಿ ಮಾಡಿದ್ರೆ ಬೇಸ್ ಆಕೈತಿ, ಇಲ್ಲಿಕಂದ್ರೆ ಏನು ಮಾಡಕ್ಕೆ ಬರಂಗಿಲ್ಲ, ಸುಮ್ಮಲ್ಲೇ ಮುಕ್ಕೋಬೇಕು. ಫೈನಲ್ ಆಗಿ ತಾರ್ಯಾಳ ರೀಚ್ ಆದೆ. ರೀಚ್ ಆದ ಕೂಡಲೇನೆ ಪಾರ್ಟಿ ಒಂದು ನಂಬರ್ ಮೆಸೇಜ್ ಮಾಡಿದ್ರೆ ಅವ್ರಿಗೆ ಫೋನ್ ಹಚ್ಚಿದೆ. ಅವ್ರು ಇಲ್ರಿ ನಾ ಇಲ್ಲೇ ಮುಕ್ಕೊಂಡೇನಿ, ಬರ್ರಿ ನೀವು ಅನ್ಲೋಡ್ ಮಾಡೋಣ ಅಂತಂದಾರ. ಪಾಪ ಹತ್ತು ನಲ್ವತ್ತಾಗೈತಿ ರಾತ್ರಿ ಟೈಮ್. ನೋಡೋಣ ಖಾಲಿ ಮಾಡಿದ್ರೆ ಖಾಲಿ ಮಾಡಿದ್ರೆ ಆತು, ಈಗ ಬಡಾನೆ. ಅನ್ಲೋಡಿಂಗ್ ಪಾಯಿಂಟ್ ಇದು ಸಿಕ್ತು ನೋಡ್ರಿ, ಇಲ್ಲಿ ಐತಿ ನೋಡ್ರಿ ವೈಭವ್ ಅಂತಂತೇಳಿ. ಅದ ಪಾಯಿಂಟ್ ಅಲ್ಲೇ ಖಾಲಿ ಮಾಡ್ಬೇಕು. ಪಾಪ ಒಬ್ರು ಅದಾರಂತೆ ಮುಕ್ಕೊಂದಾರ ಅವ್ರ ನಮ್ಮ ಸಂಬಂಧ ಇಲ್ಲಿ. ನೋಡೋಣ ಬಡ ಬಡ ಇಳಿಸಿದ್ರ ಆತು ಈಗ ಅವ್ರ ಕಡೆ. ವೈಭವ್ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಇದೆ ನೋಡ್ರಿ, ದೊಡ್ಡ ಕಂಪ್ನಿ. ಇಲ್ಲೇ ಖಾಲಿ ಮಾಡ್ಬೇಕು ತಾರಾಳದಾಗ. ಬೆಳಗಾವಿಂದ ಲೋಡ್ ಮಾಡ್ಕೊಂಬಂದೀನಿ. ಇನ್ನೊಂದು ಪಾಯಿಂಟ್ ಐತಿ ನಮ್ದು ಹುಬ್ಳಿಗೆ. ಇಲ್ಲೇ ನೋಡೋಣ ಈಗ ಗೇಟ್ ತೆಗೀನಿ ಮೊದ್ಲು. ಇಲ್ಲೇ ಐತಿ ನೋಡ್ರಿ ವೈಭವ್ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಅಂತೈತಿ, ವೈಭವ್ ಪ್ಯಾಕರ್ಸ್ ಅಂತ ಐತಿ ನೋಡ್ರಿ. ಇಲ್ಲೇ ಖಾಲಿ ಮಾಡ್ಬೇಕು. ನೋಡ್ರಿ ಗೇಟ್ ತೆಗೆದ ಗಾಡಿ ಒಳಗೆ ಹಾಕೋಣ ಈಗ ಅಲ್ಲಿ.
ಇಲ್ಲೇ ಖಾಲಿ ಮಾಡಾಕತ್ರ. ಅಣ್ಣ ನಿಮ್ಮ ಹೆಸರು ರೀ? ಈಶ್ವರ್ ಅಣ್ಣಾರ ನಮ್ಮ ಗಾಡಿ ಖಾಲಿ ಮಾಡತ್ತಾರ ಪಾಪ. ರಾತ್ರಿ ಹನ್ನೊಂದು ಗಂಟೆಗೆ ಪೂರಾ ಫ್ಯಾಕ್ಟ್ರಿ ಬಂದೈತಿ, ಇವ್ರು ಇಲ್ಲೇ ಮುಕ್ಕೊಂತಾರ ಅಂತೇಳಿ ಪಾಪ ಇವ್ರು ನಂಬರ್ ಕೊಟ್ರೆ ಅದಕ್ಕೆ ಈಗ ಖಾಲಿ ಮಾಡತ್ತೀವಿ. ಹಗ್ಗ ತಡ್ಪಲದು ಎಲ್ಲ ಹುಚ್ಚೀವಿ. ಬಡ ಬಡ ಖಾಲಿ ಮಾಡಿ ಮತ್ತೆ ಹುಬ್ಳಿಗೆ ಹೋದ್ರತಿಗೆ ಆ ಗಾಡಿ ತೊಗೊಂಡು ಈ ಗಾಡಿಯಾಗ ಇರೋಣಂತ, ಅದನ್ನ ಅಲ್ಲೇ ಬಿಡ, ಇದನ್ನು ತೊಗೊಂಡು ಹೋಗೋಣಂತ. ಇವು ಇಪ್ಪತ್ತಾದವು ಹನ್ನೆರಡು ಇಂಚಿನವು, ಇನ್ನು ಮತ್ತೆ ಏಳು ಇಂಚಿನವು ಅದಾವು. ಅವು ಒಂದು ಅರವತ್ತು ಬಾಕ್ಸ್ ಅದಾವ ಇನ್ನು. ಇವು ಇಪ್ಪತ್ತು ಬಾಕ್ಸ್ ಆದವು. ಈಗ ಅಣ್ಣ ಪಾಪ ನಮ್ಗೆ ಹೆಲ್ಪ್ ಮಾಡತ್ತಾನ ಈಶ್ವರಣ್ಣ ನೋಡ್ರಿ ಪಾಪ ಇವನು ಹನ್ನೊಂದು ಗಂಟೆ ಆದತ್ತೆ ಖಾಲಿ ಮಾಡಾಕತ್ತಾನ. ಅವ್ರ ಮಾಲಕರ ನಂಬರ್ ಕೊಟ್ರ ಅಂತಂತೇಳಿ. ಇವ ಇನ್ನೂ ಅರವತ್ತು ಬಾಕ್ಸ್ ಅದಾವ ಇಲ್ಲಿ ಇಳಿಸಿ, ಮತ್ತು ಇನ್ನೂ ನಲ್ವತ್ತು ಬಾಕ್ಸ್ ಉಳಿತಾವ, ಅವು ಹುಬ್ಳಿಗೆ ಒಯ್ಬೇಕು. ಫೈನಲಾಗಿ ಇದೊಂದು ಪ್ಯಾಲೆಟ್ ಅನ್ಲೋಡ್ ಮಾಡಿದ್ವಿ. ಇವು ಇಪ್ಪತ್ತು ಅಲ್ಲಿ ಇಟ್ಟರ, ಅವು ಇಪ್ಪತ್ತು, ಇವೊಂದು ಐದು ಬಾಕ್ಸ್ ಇಲ್ಲಿ ಖಾಲಿ ಮಾಡಾಕತ್ತೀವಿ. ಇನ್ನೂ ಇದ್ರಾಗ ಅರ್ಧ ಗಾಡಿ ಮ್ಯಾಗ ಹೋಗ್ಬೇಕು. ಅರ್ಧ ಗಾಡಿ ಮ್ಯಾಗ ಹೋತಂದ್ರೆ ಇಲ್ಲಿ ಐತೆ ನೋಡ್ರಿ ರಟ್ ಹಚ್ಚಿದ್ದೆ, ರಟ್ ಹಚ್ಚಿದ ಮಟ್ಟ ಖಾಲಿ ಮಾಡ್ಬೇಕು ಈಗ ಇಲ್ಲಿ. ಹಾಂ ಅಣ್ಣ,
ಹನ್ನೊಂದು ಇಂಚಿನ ಅಷ್ಟೇ,
ಅವು ಇಪ್ಪತ್ತು, ಅವು ಇಪ್ಪತ್ತು, ಇವು ಇಪ್ಪತ್ತಣ್ಣ.
ಇಪ್ಪತ್ತು ಬಂಟಲ್ಲ,
ಇನ್ನು ಇದ್ರಾಗ ಇನ್ನೂ ನಲ್ವತ್ತು ಅದ. ಹಾಂ ಅಣ್ಣ, ಹಾಂ ಏಳು ಇಂಚು ನೋಡು, ಅವು ಏಳು ಇಂಚಿನೂ ನಲ್ವತ್ತು.
ಏಳು ಇಂಚ್.
ಏನಪ್ಪ ಇದು ಲೋಡ್ ಅಂದ್ರೆ ಇದು ಪಿಜ್ಜಾ ಬಾಕ್ಸ್ ಇವು ನೋಡ್ರಿ ಇಲ್ಲಿ ಪಿಜ್ಜಾ. ಟೋಟಲಾಗಿ ಮೊದಲು ಇಪ್ಪತ್ತು ಏರಿದ್ವಿ, ಆದ್ರೆ ಈಗ ಇಪ್ಪತ್ತು ಮತ್ತು ಪ್ಲಸ್ ಮಾಡಿದ್ವಿ ಅದಕ್ಕೆ. ಟೋಟಲ್ ಇದು ಟ್ರ್ಯಾಲಿ ಹೊಂಟಿದ್ದೆ ನಲ್ವತ್ತರದ, ಅಲ್ಲೊಂದು ಇಪ್ಪತ್ತರದ ಇಟ್ಟ ನಾವು ಅಣ್ಣ. ಈ ಒಂದು ಐದು ಬಾಕ್ಸ್ ಇದ್ರಾಗ ಇನ್ನೂ ಇಪ್ಪತ್ತು ಅದಾವು ಇಂಥವು ಸಣ್ಣ. ಇವು ಇಪ್ಪತ್ತಾದ್ಮ್ಯಾಗ ಈ ರಟ್ ಹಚ್ಚಾರಲ್ಲ ಅಲ್ಲಿಂದ ಹುಬ್ಳಿಗೆ ಮಟ್ರಲ್ ಪೂರ. ಬರ್ರಿ ಈಗ ಖಾಲಿ ಮಾಡೋಣ ಇಲ್ಲಿ ಮಾಡೋಣ, ಪಾಪ ಅನ್ನ ಖಾಲಿ ಮಾಡತ್ತಾನವ. ಪೂರ ಅಂತೂ ಮಟ್ರಲ್ಲ ಇಲ್ಲಿ ಖಾಲಿ ಆತ. ಟೋಟಲ್ ಅರವತ್ತು ಬಾಕ್ಸ್ ಅಲ್ಲ ಅಣ್ಣ, ಅರವತ್ತು ಒಂದು ಐದು ಅರವತ್ತೈದು ಬಾಕ್ಸ್ ಟೋಟಲ್ ಇಲ್ಲಿ ಖಾಲಿ ಮಾಡೇನಿ. ಈಗ ಖಾಲಿ ಮಾಡಿ ಇದು ಇಲ್ಲಿಗೈತೆ ನೋಡ್ರಿ ಇವ್ರು ಹಾಳಿ ಗಿಳಿ ರಟ್ಟು ಗಿಟ್ಟು ಎಲ್ಲ ಪ್ಯಾಕ್ ಮಾಡ್ರ. ಇದಿಷ್ಟು ಹುಬ್ಳಿಗೆ ಪೂರ. ಬರ್ರಿ ಬಡ ಬಡ ಇನ್ನೂ ಎಲ್ಲ ಲೆವೆಲ್ ಮಾಡ್ಕೊಂಡು ಇಲ್ಲಿ ಕೆಳಗೆ ಇಟ್ಕೊಂಡು ತಾಡ್ಪಲ್ ಒಂದು ಇಲ್ಲಿ ಬಿಚ್ಚಿ ಹೋಗೋದೀವಿ. ಇದನ್ನೊಂದು ಲೆವೆಲ್ ಮಾಡ್ಕೊಂಡು ಹಾಕೊಂಡು ಹೋದ್ರತ್ತ. ಪೂರ ಮಟ್ರಲ್ಲ ಅರವತ್ತೈದು ಬಾಕ್ಸ್ ಇಲ್ಲಿ ಖಾಲಿ ಮಾಡಿ ಉಳ್ದಿದ್ದ ನಲವತ್ತೈದು ಮಟ್ರಲ್ ಅವೆಲ್ಲ ರೆಡಿ ಮಾಡೀನಿ. ಪೂರ ಹಗ್ಗ ತಾಡ್ಪಲದು ಹಾಕಿ ಇವು ಹುಬ್ಳಿಗೆ ಇಳಿಸ್ಬೇಕು ನಾಳೆ ದುರ್ಗದ ಬೇಲಿಗೆ. ಇಲ್ಲಿ ಐತೆ ನೋಡ್ರಿ ಮತ್ತೆ ಒಳ್ಳೆ ಹಗ್ಗ ತಾಡ್ಪಲದು ಪೂರ ಹಾಕೊಂಡೀನಿ ಈಗ ಗಾಡಿಗೆ. ಇಲ್ಲಿ ಅದಾವು ಇದ್ರಾಗ ಇಪ್ಪತ್ತು ಅದಾವು, ಇವು ಐದು, ಒಳ್ಳೆ ಇದ್ರಾಗ ನಲ್ವತ್ತು, ಆಮ್ಯಾಗ ಇದು ಇಪ್ಪತ್ತು, ಟೋಟಲ್ ಎಂಬತ್ತು ಪೀಸ್. ಇವನ್ನೆಲ್ಲ ಖಾಲಿ ಮಾಡೀನಿ. ನಮಗೆ ಖಾಲಿ ಮಾಡಿದ್ರೆ ಈಶ್ವರಣ್ಣರು ಪಾಪ ಹನ್ನೊಂದು ಗಂಟೆಗೆ ಬಂದರು ಖಾಲಿ ಮಾಡಿದ್ರಿ ಈಗ ಅವ್ರೆ. ಬರೋಣ ಅಣ್ಣ, ಅಣ್ಣ ಬರೋಣ, thanks ಅಣ್ಣ. ಹಾಂ ಪಾಪ ನಮ್ಗೆ ಇಷ್ಟೊತ್ತನ ಆದರೂ ಖಾಲಿ ಮಾಡಿದ್ರಿ.
Okay okay bro, okay bro,
ಹಾಂ ಬರೋಣ್ರಿ, ಮತ್ತೆ ಭೇಟಿ ಆಗೋಣಂತ್ರಿ ಲೋಡ್ ಮಾಡ್ಕೊಂಬಂದ್ರೆ.
ಆಯ್ತಾ?
ಹಾಂ ರೀ, ಹಾಂ ಅದ ನಂಬರ್ ನೋಡಿರಿ.
ನಿನ್ನ ನಂಬರ್ ಇದಲ್ಲ?
ಹಾಂ ಸರಿ ರೀ.
ಬರ್ರಿ ಈಗ ಹೋಗೋಣ ಇಲ್ಲಿಂದ. ಈಗ ಇಲ್ಲಿಂದ ಹೋಗೋಣ. ಬಿಲ್ ಗಿಲ್ ಎಲ್ಲ ಕೊಟ್ಟೆ ಅಣ್ಣ, ಬರ್ತೇನೆ ಅಣ್ಣ, thanks. ಪಾಪ ಅವರ ಖಾಲಿ ಮಾಡಿದ್ರೆ ಈಶ್ವರ ಅನ್ನಾರ. ಯಾರು ಖಾಲಿ ಮಾಡಂಗಿಲ್ಲ. ಹನ್ನೊಂದು ಗಂಟೆಗೆ ಇಂಥ ದೊಡ್ಡ ಫ್ಯಾಕ್ಟ್ರಿ ಓಪನ್ ಮಾಡಿ ನೋಡ್ರಿ, ಅಲ್ಲೆಲ್ಲ ಎಷ್ಟು ದೊಡ್ಡ ಫ್ಯಾಕ್ಟ್ರಿ ಐತಿ ಪಾಪ ಓಪನ್ ಮಾಡಿ ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದುವರೆ ಆಯ್ತು ಈಗಾಗಲೇ ಟೈಮ್. ಖಾಲಿ ಮಾಡಿ ಹೊಂಟೇನ ಈಗ. ಇದೊಂದು ಸ್ವಲ್ಪ ರೋಡ್ ಇಲ್ಲಿ ಕಚ್ಚಾ ಭಾಳ ಐತಿ, ಆಮ್ಯಾಗ ಮುಂದೆ ಟಾಪ್ ಆ್ಯಂಡ್ ಟಾಪ್ ರೋಡ್ ಸಿಗತ್ತೆ ನಮಗೆ. ಅವ್ರಿಗೆ ಇಲ್ಲೇ ಲೆಫ್ಟ್ ಹೊಡಿಬೇಕು, ಲೆಫ್ಟ್ ಹೊಡೆದು ಮತ್ತೆ ಮುಂದೋಗಿ ರೈಟ್ ಹೊಡಿಬೇಕು. ಇಲ್ಲೇ ಎಲ್ಲ ಮಳೆ ಆಗಿದ್ದ ಸಂಬಂಧ ರೋಡ್ನ್ಯಾಗ ನೀರು ಭಾಳ ನಿಂತಾವೆ. ಇಲ್ಲೇ ಒಂದು ಸ್ವಲ್ಪ ಹಗುರಕ್ಕೆ ಹೋಗ್ಬೇಕು ಈಗ. ಫೈನಲ್ ಆಗಿ ಪೂರಾ ಈಶ್ವರನ್ನ ಖಾಲಿ ಮಾಡಿದ ನಮಗೆ. ಖಾಲಿ ಮಾಡಿ ಸೀದಾ ಈಗ ಮತ್ತೆ ಬೈಪಾಸ್ ಹತ್ತೀನಿ ನಾನು. ತಾರಾಳ ಹುಬ್ಳಿ ಇದೆ, ಹುಬ್ಳಿ ಕಡೆ ಹೊಂಟೀನಿ. ಹುಬ್ಳಿ ಪಾರ್ಟಿಗೆ ಫೋನ್ ಮಾಡಿದ್ದೆ, ಅವ್ರ ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಖಾಲಿ ಮಾಡ್ತೀನಿ ಅಂತ ಹೇಳ್ಯಾರ. ನಮ್ಗೆ ಈಗ ಮೇನ್ ಖಾಲಿ ಆಗ್ಬೇಕಾಗಿದ್ದೆ ಇದು ತಾರಾಳ, ಯಾಕಂದ್ರೆ ನಮ್ದು ಹೆಂಗೂ ಹುಬ್ಳಿ ಹೋಗಿ ಅಲ್ಲೇ ನಾವು ರೆಸ್ಟ್ ಮಾಡಿ ಬೆಳಿಗ್ಗೆ ಎದ್ದು ಹೋದ್ರ ಅದ ಅಂತೇಳಿ ಅದಕ್ಕೆ ಈಗ ಖಾಲಿ ಮಾಡಿದೆ. ಖಾಲಿ ಮಾಡಿ ಹೊಂಟೆ ನೋಡ್ರಿ ಈಗ ಹುಬ್ಳಿ ಕಡೆ. ಬರ್ರಿ ಹೋಗೋಣ ಈಗ. ಟೈಮ್ ಕರೆಕ್ಟ್ ಈಗ ಹನ್ನೆರಡು ಗಂಟೆ ಆತ. ನಾ ಈಗ ಗಬ್ಬೂರ್ ರೀಚ್ ಆದೆ. ಕಂಪ್ನಿಗೆ ಹೋಗಿ ಗಾಡಿ ಹಚ್ಚಿ ಹೋಗ್ಬೇಕಂದ್ರೆ ಮತ್ತೆ ಬೆಳಿಗ್ಗೆ ಎದ್ದು ತೊಗೊಂಬರಾಕ ಬರ್ಬೇಕು. ಈಗ ಹೋಗಾಕ ನನಗೆ ಮನೆಗೆ ಹೋಗಕ್ಕೆ ಬೈಕು ಇಲ್ಲ, ಅದಕ್ಕೆ ಸೀದಾ ಈಗ ಮನೆ ಕಡೆ ಒಯ್ದು ಬಿಡೋಣ ಗಾಡಿ. ಒಯ್ದ ಬೆಳಿಗ್ಗೆ ಎದ್ದು ಖಾಲಿ ಮಾಡಿ ಸೀದಾ ಕಂಪ್ನಿಗೆ ಹೋದ್ರಾತ. ಬರ್ರಿ ಈಗ ಮನೆ ಕಡೆ ಹೋಗೋಣ. ಮನೆ ಕಡೆ ಹೋಗಿ ಮತ್ತೊಂದು ತಡ್ಪಲ್ ಹಾಕೋದಾದ್ರೆ ಹಾಕಿ ಬಿಡೋಣ ಈಗ ಅದಕ್ಕೆ, ಯಾಕಂದ್ರೆ ಮಳೆ ಮಾಡಂತೂ ಇಲ್ಲ ಈಗ ಸದ್ಯಕ್ಕೆ. Welcome back to my channel. ಇವತ್ತು ಹದಿನೇಳನೇ ತಾರೀಕು. ನಿನ್ನೆನ ನಮ್ಮ ಗಾಡಿ ಬೆಳಗಾವಿಯಿಂದ ಲೋಡ್ ಆಗಿತ್ತು. ಒಂದು ಪಾಯಿಂಟ್ ರಾತ್ರಿ ತಾರಾಳದಾಗ ಖಾಲಿ ಮಾಡಿದೆ ಹನ್ನೊಂದುವರೆಗೆ. ಆದರೆ ಇನ್ನೊಂದು ಪಾಯಿಂಟ್ ಏನೈತಲ್ಲ ಮಾರ್ಕೆಟ್ ಒಳಗೈತಿ, ದುರ್ಗದ ಬೇಲ್ ಅಂತ ಹೇಳ್ಯಾರ. ಅದಕ್ಕೆ ಈಗ ಖಾಲಿ ಮಾಡಕ್ಕೆ ಹೊಂಟೇನಿ. ರಾತ್ರಿ ಕರೆಕ್ಟ್ ಎಷ್ಟಪ್ಪ ಅಂದ್ರೆ ಹನ್ನೆರಡು ಗಂಟೆ ಆಗಿತ್ತೆ ಮನೆ ಕಡೆ ಬಂದಾಗ. ಬಂದು ಇಲ್ಲಿ ನೋಡ್ರಿ ಹಿಂಗೆ ಕಲ್ಲಿಟ್ಟೀನಿ, ಯಾಕಂದ್ರೆ ನೀರದು ನಿಂದಿರಬಾರ್ದು ಅಂತ ಹೇಳಿ ಕಲ್ಲಿಟ್ಟಿದ್ದೆ. ಅದಕ್ಕೆ ಈಗ ಕಲ್ಲು ಗಿಲ್ಲು ತಕ್ಕೊಂಡು ಹೋಗೋಣ ಈಗ ಸೀದಾ ಅನ್ಲೋಡ್ ಮಾಡೋಕೆ ಸಿಟಿ ಒಳಗೆ. ಡೈಲಿ ನಾವು ಕೆಲ್ಸಕ್ಕೆ ಹೋಗ್ಬೇಕಾರ ಇಲ್ಲಿಂದ ಹೋಗಿ ಮೇನ್ ರೋಡಿಗೆ ಲೆಫ್ಟ್ ಹೊಳ್ತಿದ್ವಿ. ಆದ್ರೆ ಎಲ್ಲಿ ಬೇಡ ಈ ಸಲ, ಇಲ್ಲೇ ಒಂದೇಕ ಬರ್ತೈತಿ, ಅಲ್ಲೇ ರೈಟ್ ಹೋಗ್ಬಿಟ್ರಾತ್ ನಾವು. ಅಲ್ಲೇ ರೈಟ್ ಹೊಡೆದು ಸೀದಾ ಮಾರ್ಕೆಟ್ ಒಳಗೆ ಹೋಗ್ಬೇಕು, ಯಾಕಂದ್ರೆ ಇಲ್ಲಿಂದ ಬಂಕಾಪುರ ಚೌಕಿಗೆ ಹೋಗಿ ಬರ್ಬೇಕು. ಇಲ್ಲೇ ಸೀದಾ ಶಾರ್ಟ್ಕಟ್ನಾಗ ಹೋದ್ರಾತ. ನಾವು ಎಲ್ಲಿ ಬೇಕಾದಲ್ಲಿ ಖಾಲಿ ಮಾಡ್ತೀವಿ ಗಾಡಿ, ಆದ್ರೆ ನಮ್ಗೆ ಟ್ರಾಫಿಕ್ಕಿಂದ ಒಂದು ಪ್ರಾಬ್ಲಮ್. ಯಾಕಂದ್ರೆ ಇಲ್ಲೆಲ್ಲ ಗಾಡಿ ನಿಂದ್ರಸಕ್ಕೆ ಜಾಗ ಇರಂಗಿಲ್ಲ ಮಾರ್ಕೆಟ್ನಾಗ. ಪಾರ್ಟಿಗೆ ಫೋನ್ ಹಚ್ಚಿದ್ರೆ ಇನ್ನೂ ಬಂದಿಲ್ಲ. ನಿನ್ನೆ ನೋಡಿದ್ರೆ ಹತ್ತು ಗಂಟೆಗೆ ಕರೆಕ್ಟ್ ಬರ್ತೇನೆ ಅಂದಾರ. ಅದಕ್ಕೆ ನಾವು ಮನಿನ ಹತ್ತು ಗಂಟೆಗೆ ಬಿಟ್ರಾತಂತೇಳಿ ಮನೆ ಬಿಟ್ರು ಪಾರ್ಟಿ ಮಾತ್ರ ಇನ್ನೂ ಬಂದಿಲ್ಲ. ಅದಕ್ಕೆ ಈಗ ಹೋಗುಂಬರ್ರಿ. ಹೋಗಿ ಅಲ್ಲಿ ಆ ಗಾಡಿ ಸ್ಟ್ಯಾಂಡ್ ಐತಿ, ಆ ಸ್ಟ್ಯಾಂಡ್ನ್ಯಾಗ ನಿಂದಿರ್ಬೇಕು. ಆದ್ರೆ ನಮಗೆ ನಿಂದ್ರಾಕ ಬಿಡ್ತಾರೋ ನಿಲ್ಲೋ ಗೊತ್ತಿಲ್ಲ.
ನೋಡ್ರಿ ಇಲ್ಲಿ ಪೂರ ತರಕಾರಿ ಮಾರ್ಕೆಟ್ ಇದೆ. ಅದ ಮಾರ್ಕೆಟ್ನ್ಯಾಗ ಅಲ್ಲಿ ಮುಂದೆ ಹೋಗಿ ಸೈಡ್ ನಿಂದಿರ್ಬೇಕೀಗ. ಯಾಕಂದ್ರೆ ನೋಡೋಣ ಇಲ್ಲಿ ಪೊಲೀಸರು ಕಿರಿಕಿರಿನೂ ಭಾಳ ಐತಿ, ಅದ್ರ ಸಂಬಂಧ ಹಂಗೆ ಹೋಗ್ಬೇಕಿಲ್ಲಿ. ಹುಬ್ಳಿ ಒಳಗೆ ಸೆಂಟ್ರ್ ಮಾರ್ಕೆಟ್ ಅದ ದುರ್ಗದ ಮೇಲೆ, ಅಲ್ಲೇ ಖಾಲಿ ಮಾಡಂತ ಹೇಳ್ಯಾರ ನಮಗವ್ರೆ. ಏನು ಮಾಡ್ತೀರಿ, ಇಲ್ಲೇ ಹೋಗುನು. ಅಲ್ಲಿ ಗಾಡಿ ಸ್ಟ್ಯಾಂಡ್ ಕಡೆ ಜಾಗ ಇದ್ರೆ ಅಲ್ಲೇ ಹಚ್ಚಿ ನಿಂತ್ರಾತ ಬರೋ ಮಟ ಅವರು. ಫೈನಲ್ ಆಗಿ ಇಲ್ಲೇ ಮಾರ್ಕೆಟ್ ಒಳಗೆ ಬಂದು ನಿಂತೇನೆ ಈಗ. ಅವ್ರು ಇನ್ನೂ ಬಂದಿಲ್ಲ, ನೋಡೋಣ ಇನ್ನೂ ಎಷ್ಟೊತ್ತಾಕತಿ ಏನವ್ರದ್ದು. ಎಲ್ಲ ಟ್ರಾನ್ಸ್ಪೋರ್ಟ್ ಇದ್ದಿದ್ದು ಏರಿಯಾ ಇದೆ, ಅದಕ್ಕೆ ಇಲ್ಲಿ ಗಾಡಿ ಪಾರ್ಕಿಂಗ್ ಅದು ಏನು ಜಾಗ ಇರಂಗಿಲ್ಲ ಅಷ್ಟೇ. ಆದರೂ ಇಲ್ಲೇ ಸೈಡ್ ನಿಂತೇನೆ ಒಂದು ಅಂಗಡಿ ಬಕ್ಕಲಾಗ, ಅಂಗಡಿ ತೆಗಿ ಮಟ ನಿಂತ್ರ ಅಂತ ಹೇಳಿ. ನೋಡ್ರಿ ಇಲ್ಲೆಲ್ಲ ಗಾಡಿ ಇದು ಇದ ಸ್ಟ್ಯಾಂಡ್ ಇದು ಪೂರ, ಇಲ್ಲೇ ಬಂದು ನಿಂದ್ರ ಅಂತ ಹೇಳ್ಯಾರ ಅವ್ರು. ಆಯ್ತು ತೋರಿ ಅಂತಂತ ಹೇಳಿ ಅವ್ರಿಗೆ. ಈಗ ರಾಧಾಕೃಷ್ಣ ಗಲ್ಲಿ ಇಲ್ಲಿದೆ ನೋಡ್ರಿ, ನಾನು ಕರೆಕ್ಟ್ ಇದೆ. ಇಲ್ಲಿ ರಾಧಾಕೃಷ್ಣ ಮಂದಿರ ಕಡೆ ಅಂತಂತ ಹೇಳ್ಯಾರ ಅವ್ರು. ಆಯ್ತು ತೋರಿ ಅಂತ ಹೇಳೀನಿ. ಇಲ್ಲೇ ನಿಂದ್ರು ಈಗ ಅವ್ರು ಬರೋ ಮಟ ಏನು ಮಾಡಕ್ಕೆ ಬರಂಗಿಲ್ಲ. ನೋಡ್ರಿ ನಮ್ಮ ಗಾಡಿ ಇಲ್ಲೇ ಸೈಡ್ ಹಾಕಿನಿ ಆ ಅಂಗಡಿ ಕಡೆ. ಆ ಅಂಗಡಿಯಾರು ಬಂದ್ರೆ ಮತ್ತೆ ಗಾಡಿ ತೆಗಿಬೇಕು, ಮತ್ತು ಅವ್ರು ಅದ್ರೊಳಗೆ ಬಂದ್ರೆ ಚಲೋ ಆಕೈತಿ. ಏನು ಮಾಡಕ್ಕೆ ಬರಂಗಿಲ್ಲ. ಈಗ ಟೈಮ್ ಹತ್ತು ಹದಿನೈದು ಆತು, ಈಗ ಇನ್ನೂ ಬಂದಿಲ್ಲ ಅವ್ರ ಪಾರ್ಟಿ. ಇವೆಲ್ಲ ಟ್ರಾನ್ಸ್ಪೋರ್ಟ್ ಇವೆ, ಇವೆಲ್ಲ ಟ್ರಾನ್ಸ್ಪೋರ್ಟ್ ಇದ್ದಲ್ಲೇ ಬಂದು ನಿಂತೀನಿ. ನೋಡೋಣ ಈಗ ಏನು ಮಾಡ್ತಾರೇನೋ, ಜಲ್ದಿ ಬರ್ರಿ ಅಂತ ಹೇಳೇನವ್ರಿಗೆ ಹ್ಞೂ ಅಂತ ತಂದಾರ. ಅಲ್ಲೇ ಗಾಡಿ ಹಚ್ಚಿ ಇಲ್ಲೇ ಓಣಿ ಒಳಗೆ ಬಂದಿದ್ದೆ. ಎಲ್ಲರ ಗುಡಾನಿಗೆ ಹೆಸರು ಐತ್ನ ಇಲ್ಲೇ ಬಂದು ನಿಂತ್ರಾತ ಅಂತ ಹೇಳಿ. ಆದ್ರೆ ಯಾವ ಗುಡಾನಿಗೂ ಅವ್ರ ಅಂಗಡಿ ಹೆಸರಿಲ್ಲ. ಅದ್ರ ಸಂಬಂಧ ಮತ್ತೆ ಒಳ್ಳೆ ಗಾಡಿ ಕಡೆ ಹೋಗೋಣ. ಈಗ ಸೀದಾ ಗಾಡಿ ಕಡೆ ಹೋಗಿ ಗಾಡಿ ಒಳಗೆ ಕುಂತ್ರಾತ. ಅವ್ರ ಅಂಗಡಿಯಾರು ಬಂದು ಮತ್ತೆ ಬೈದಾಡೋಕಿನ ಮೊದ್ಲು ಇವ್ರ ಅಣ್ಣಾರು ಬಂದು ಕರ್ಕೊಂಡು ಹೊಂಟಾರ. ಇಲ್ಲಿ ಹೊಂಟಾರ ನೋಡ್ರಿ ಮುಂದೆ ಇವರ ಪಾರ್ಟಿ ಬಂದು ಕರ್ಕೊಂಡು ಹೊಂಟಾರ. ಈಗ ಎಲ್ಲಿ ಖಾಲಿ ಮಾಡ್ತಾರೋ ಏನೋ. ಫೈನಲ್ ಆಗಿ ತೊಗೊಂಬಂದು ಇಲ್ಲೇ ಗಾಡಿ ಹಚ್ಚಿ ಖಾಲಿ ಮಾಡತ್ತಾರ ಈಗ ಅವ್ರು. ಹಗ್ಗ ತಡ್ಪಲದು ಎಲ್ಲ ಉಚ್ಚೀನಿ, ಎಲ್ಲ ಮಟ್ರೆಲ್ಲ ಇಳ್ಸಾಕತ್ತಾರ. ಇದು ನಾವು ಇದೊಂದು ಪಾಯಿಂಟ್ ಖಾಲಿ ಆದ್ರೆ ಪೂರಾ ಗಾಡಿನೇ ಖಾಲಿ ಆಯ್ತು ಹುಬ್ಳಿ ಒಳಗೆ ನಮ್ದು. ಸೀದಾ ಕಂಪ್ನಿಗೆ ಹೋಗೋ ಈಗ ಹತ್ತು ಐವತ್ತಾಗೈತೆ ನೋಡ್ರಿ ಟೈಮ್. ಈಗ ಬಂದು ಖಾಲಿ ಮಾಡತ್ತಾರ ಅವ್ರು. ಲಾಸ್ಟ್ ಒಂದೇ ಬಾಕ್ಸ್ ಉಳ್ದೈತಿ ಈಗ, ಪೂರಾ ಗಾಡಿ ಖಾಲಿ ಆಯ್ತು. ಈಗ ಸೀದಾ ಇಲ್ಲಿಂದ ಅಮೌಂಟ್ ಇಸ್ಕೊಂಡು ಕಂಪ್ನಿಗೆ ಹೋಗೋಣ ಈಗ. ಬರ್ರಿ, ಪೂರಾ ಗಾಡಿ ಖಾಲಿ ಆಗೈತಿ. ಫೈನಲ್ ಆಗಿ ಗಾಡಿ ಖಾಲಿ ಆತ. ಇಲ್ಲೇ ಬಿಲ್ ಕೊಟ್ಟ ಬಾಡಿಗೆ ಇಸ್ಕೊಳಕ್ ಬಂದೇನಿ ಈಗ ಅವ್ರ ಅಂಗಡಿಗೆ. ಬಾಡಿಗೆ ಇಸ್ಕೊಂಡು ಇಲ್ಲಿಂದ ಹೋದ್ರಾತ. ಫೈನಲ್ ಆಗಿ ನಮ್ಮ ಬಾಡಿಗೆ ಏನು ಕೊಡೋದೈತೆ ಬಾಡಿಗೆನೂ ಕೊಟ್ರಿ ಈಗ ಅವ್ರೆ. ಅದಕ್ಕೆ ಬಾಡಿಗೆ ಇಸ್ಕೊಂಡು ಸೀದಾ ಈಗ ಹೋಗುಣ. ನಿನ್ನಿದು ನಿನ್ನಿದೊಂದು ಖಾಲಿ ಮಾಡಿದ್ದೆ, ಅದ್ರದ್ದು ಬಾಡಿಗೆ ಬಂದಿಲ್ಲ ಇನ್ನು. ಅವ್ರ ಲೇಟಾಗಿ ಹಾಕ್ತೀನಿ ಅಂದ್ರೆ ಅದಕ್ಕೆ ಇಲ್ಲೇ ಟ್ರಾಫಿಕ್ ಆಗೈತಿ ಈಗ. ಬರೀ ಸಂಜೆ ಸಂಜೆಯಾಗ ಹೋಗ್ಬೇಕು ಇಲ್ಲೇ. ಇಲ್ಲೇ ಹೋಗಿ ಮುಂದೆ ಹೋಗಿ ರೈಟ್ ಹೊಡಿಬೇಕು ಪೂರ ಈಗ. ಯಾಕಂದ್ರೆ ಇಲ್ಲೇ ಅನ್ಲೋಡ್ ಮಾಡಕ್ಕೆ ಬಂದ್ವಲ್ಲ, ರಿವರ್ಸ್ ಹೋಗಕ್ಕೆ ಜಾಗನೇ ಇರಂಗಿಲ್ಲ ಇಲ್ಲಿ. ಅದಕ್ಕೆ ಫೈನಲ್ ಆಗಿ ಅಲ್ಲಿಂದ ಮಾರ್ಕೆಟ್ ಒಳಗೆ ಖಾಲಿ ಮಾಡಿ ಸೀದಾ ಈಗ ಬಂಕಾಪುರ್ ಚೌಕಿಗೆ ರೀಚ್ ಅದೇ. ಇಲ್ಲಿಂದ ಲೆಫ್ಟ್ ಹೊಡೆದ ಸೀದಾ ಕಂಪ್ನಿಗೆ ಹೋಗ್ಬೇಕು ನಾವು ಈಗ. ಬರ್ರಿ ಈಗ ಇಲ್ಲಿಂದ ಲೆಫ್ಟ್ ಹೊಡೆದು ಹೋಗೋಣ. ಇದ ನೋಡ್ರಿ ಜಿಗಳೂರು ಬಿಲ್ಡಿಂಗ ಅಲ್ಲಿ ಅದನ್ನ ಈಗ ಈಗ ಲೆಫ್ಟ್ ಹೊಡಿಬೇಕು, ಲೆಫ್ಟ್ ಹೊಡೆದು ಹೋಗ್ಬೇಕು.
ಬರ್ರಿ ಈಗ ಸೀದಾ ಕಂಪ್ನಿಗೆ ಹೋಗೋಣ. ಕಂಪ್ನಿಗೆ ಹೋಗಿ ಪಾಳೆ ಹಚ್ಬೇಕು. ನಿನ್ನೆ ಯಾವಾರ ಗಾಡಿ ಲೋಡ್ ಆಗ್ಯಾವು ನಿಲ್ಲು ಅದು ಗೊತ್ತಿಲ್ಲ ನಮಗೆ. ಬರ್ರಿ ಹೋಗೋಣ. ಫೈನಲಾಗಿ ಕಂಪ್ನಿಗೆ ಬಂದೆ. ಕಂಪ್ನಿಗೆ ಬಂದ ಕೂಡಲೇ ನಮ್ದು ಲಾಸ್ಟ್ ಪಾಳೆ. ನಿನ್ನೆ ಯಾವ ಗಾಡಿ ಲೋಡ್ ಆಗಿಲ್ಲ, ಅದಕ್ಕೆ ಈ ಗಾಡಿ ತೊಗೊಂಬಂದು ಹಗ್ಗ ತಡ್ಪಲ್ ಹಚ್ಚಾತೀನಿ. ಅವರಲ್ಲಿ ನಂಬರ್ ಪ್ಲೇಟ್ ರೆಡಿ ಮಾಡಕತ್ತಾರ ನೋಡ್ರಿ. ಇಲ್ಲಿ ಇವರೆಲ್ಲರೂ ಸೇರಿ ಒಂದು ಗಾಡಿ ನಂಬರ್ ಪ್ಲೇಟ್ ರೆಡಿ ಮಾಡಕತ್ತಾರ. ಎಷ್ಟು ಕೊಂಡ ಗಾಡಿ ಅದಾವು, ಇಷ್ಟು ಕೊಂಡ ಗಾಡಿ ಆಮ್ಯಾಗ ನಮ್ಮ ಗಾಡಿ ಹಗ್ಗ ತಡ್ಪಲ್ ಅದು ಉಚ್ಚಬೇಕಿತ್ತಲ್ಲ, ಅದಕ್ಕೆ ಇಲ್ಲಿ ತೊಗೊಂಬಂದು ಉಚ್ಚಕತ್ತನಿಗೆ. ಟೈಮಿಗೆ ಆರು ಗಂಟೆ ಆತ. ಆದ್ರೆ ಇನ್ನೂ ಮಟ್ಟ ಆದ್ರೆ ಬರೀ ಕಂಪ್ನಿ ಒಳಗೆ ಒಂದೇ ಗಾಡಿ ಲೋಡ್ ಆತು ಇವತ್ತು. ಅದು ಒಂದೇ ಗಣಿ ಸಾವಿರ ಗಾಡಿ ಲೋಡ್ ಆಗೈತಿ. ಅದಕ್ಕೆ ಹಗ್ಗ ತಡ್ಪಲ್ ಹಾಕಿ ಎಲ್ಲ ಸೈಡ್ ನಿಂದ್ರಿಸ್ಯಾರ. ಒಂದು ಕಂಪ್ನಿ ಗಾಡಿ ಅದು ಸಿರ್ಸಿ ಆಗೈತಿ. ಇವ್ರ ಗಾಡಿ ಇದು ಬಿಜಾಪುರ, ಗುಲ್ಬರ್ಗ ಪ್ಲಸ್ ಬಸವ ಕಲ್ಯಾಣ ಆಗೈತಿ. ಇಲ್ಲಿ ಐತಿ ಇಲ್ಲಿ ಐತಿ ನೋಡ್ರಿ ಗಾಡಿ. ಇದಕ್ಕೆ ಹಗ್ಗ ತಡ್ಪಲ್ ಅದು ಎಲ್ಲ ಹಾಕಿ ನಿಂದ್ರಿಸ್ಯಾರ. ಅಲ್ಲಿ ಮ್ಯಾಗ ಕುರ್ತಿಟ್ರಲ್ಲ ಅದ ಗಾಡಿ. ಮತ್ತೆ ಈಗ ನಾವು ಹೋಗೋನು. ಇನ್ನೂ ನಮ್ಮ ಮುಂದೆ ಎಷ್ಟು ಗಾಡಿ ಅದಾವು. ನಮ್ದು ಅಂಕ್ಯಾರ ಪಾಳೆ ಅಂಕ್ಯಾರು ಇವತ್ತು ಬರ್ ನಾಳೆ ಬರ್ತೈತಿ ಇಲ್ಲ ಗೊತ್ತಿಲ್ಲ, ನೋಡೋಣ. ಅದಂಗೆ ಆಗವಲ್ದಕ್ಕೆ.
ಫೈನಲ್ ಆಗಿ ನಮ್ಮ ಕಂಪ್ನಿ ಒಳಗೆ ಎಷ್ಟು ಗಾಡಿ ಅದಾವಪ್ಪ ಅಂದ್ರೆ ಇನ್ನೂ ನಮ್ಗಿನ ಮುಂದೆ ಅಂದ್ರೆ ಏಳು ಗಾಡಿ ಅದಾವೆ. ಏಳು ಗಾಡಿ ಆಮ್ಯಾಗ ನಮ್ದು ಎಂಟನೇ ಗಾಡಿ ಪಾಳೆ. ಅದಕ್ಕೆ ಈಗ ನಾನು ಮನೆಗೆ ಹೊಂಟೇನಿ, ಕಂಪ್ನಿನೂ ಕ್ಲೋಸ್ ಆತ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್.